ಎಲ್ರಿಗೂ ನಮಸ್ಕಾರ. ಸುನೀಲ್ ಸರ್ ಸಿನಿಮಾಗಳು ನಮ್ಮೆಲ್ರಿಗೂ, ನನಗಂತೂ ಭಾಳ ಫೇವ್ರೇಟು. ಈಗ ಕರೆಂಟು ಸುನೀಲ್ ಸರ್ ಸಿನಿಮಾಗಳಲ್ಲಿ ತುಂಬ ಫೇವ್ರೇಟು ಗತವೈಭವ. ಗತವೈಭವ ಸುನೀಲ್ ಸರ್ ಡೈರೆಕ್ಷನ್ ಅನ್ನೋದ್ರಕ್ಕಿಂತ ಸರ್ಪ್ರೈಸ್ ಏನಂದರೆ ದುಷ್ಯಂತ್ ಅವರು ಅದ್ಭುತ ಅದ್ಭುತ. ಒಂದು ಫಸ್ಟ್ ಸಿನಿಮಾದಲ್ಲಿ ಇಷ್ಟೊಂದು ಮೆಚುರಿಟಿ, ಎಮೋಷನ್ಸ್ ಆಗಿರ್ಬೋದು, ಹ್ಯೂಮರ್ ಆಗಿರ್ಬೋದು, ಆ್ಯಕ್ಷನ್ ಸೀಕ್ವೆನ್ಸ್ ಆಗಿರ್ಬೋದು, ಎಷ್ಟೋ ಕೆಲವೊಂದು ಕಡೆ ಆ್ಯಕ್ಟ್ ಮಾಡಬಾರ್ದು ಅನ್ನೋ ಜಾಗದಲ್ಲಿ ಆ ಸಟಲಿಟಿನ ಕಾಪಾಡ್ಕೊಳ್ಳೋದು. ನನ್ನ ಪ್ರಕಾರ ಒಂದು ಒಬ್ಬ ಸ್ಟಾರ್ ಹುಟ್ಕೊಂಡಿದ್ದಾರೆ ನಮ್ಮ ಕನ್ನಡಕ್ಕೆ. ನನಗೆ ದುಲ್ಕರ್ ಸಲ್ಮಾನ್ ಅವರು ತುಂಬ ನೆನಪು ಬರ್ತಾಯಿದ್ರು. ಎಲ್ಲ ಸಿನಿಮಾ ನಟನೆ ಅಷ್ಟೇ ಅಲ್ಲದೆ ಎಲ್ಲ ಪೊಟೆನ್ಷಿಯಲ್ ಇರುವಂಥ ಒಬ್ಬ ನಾಯಕ ನಟ. ಭಾಳ ಖುಷಿ ಆಯಿತು. ನಿಮ್ಮಿಂದ ಇನ್ನೂ ದೊಡ್ಡ ದೊಡ್ಡ ಸಿನಿಮಾ ಬರಬೇಕು. ಆ್ಯಂಡ್ ಹಾಡುಗಳು ಆ್ಯಂಡ್ ಆಶಿಕಾ ಅವರು ಅದ್ಭುತವಾಗಿ ಕಾಣಿಸ್ತಾರೆ. ಆ್ಯಂಡ್ ಆ ಒಂದು ಮಂಗಳೂರು ಸ್ಲ್ಯಾಂಗಲ್ಲಿ ಎಷ್ಟು ಚೆನ್ನಾಗಿ ಮಾತಾಡಿದ್ದಾರೆ. ಆ್ಯಂಡ್ ಅಳಿಸ್ತಾರೆ, ನಗಿಸ್ತಾರೆ. ಈ ಸಿನಿಮಾ ಬರೀ ಗೆಲ್ಲೋದಲ್ಲ, ತುಂಬ ದೊಡ್ಡ ಗೆಲುವು ಡಿಸರ್ವ್ ಮಾಡುತ್ತೆ. ಎಲ್ಲ kannada ಜನತೆಗೆ ಬಹುಶಃ ಇದೊಂದು ಅದ್ಭುತವಾದ cinema. Don't miss to watch.
ನಾನು ನಿರ್ದೇಶಕ ನಟ ರಾಘವ ನಾಯಕ್. ಸೊ ಈ ಸಿನಿಮಾ ನೋಡಿದ್ಮೇಲೆ ಫಸ್ಟ್ ವಿಷಯ ಹೇಳ್ಬೇಕಾದ್ರೆ ನಮ್ಮ ದುಷ್ಯಂತ್ ಒಂದು ಹೊಸ ಪ್ರತಿಭೆ, but he doesn't look like ಒಂದು ಎಲೆಕ್ಟ್ರಿಫೈಯಿಂಗ್, ಇಷ್ಟು ಎನರ್ಜೆಟಿಕ್ ಆಗಿರೋ ಹೀರೋ ಒಂದು ರೀಸೆಂಟ್ ಟೈಮ್ಸಲ್ಲಿ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರೋದು. And cra great confidence, crazy performance, plus ಆ ಎನರ್ಜಿ ಎನರ್ಜಿ ವಾಸ್ ಬ್ಯೂಟಿಫುಲ್. ನಮ್ಮ ಈ ಓಶ ಕಾಣಿಸಿದ್ರಿ ಇಲ್ಲಿ. So yeah, very happy with output. And ನಮ್ಮ ನಿರ್ದೇಶಕರು ಸಿಂಪಲ್ ಸುನಿ, ಬಟ್ ಸಿಂಪಲ್ ಆಗಿ ಮಾಡಿಲ್ಲ, ಆ, ಎಷ್ಟು ಒರಿಜಿನಲ್ ಆಗಿ ಮಾಡಿದ್ದಾರೆ. ಒಂದು ಬೋಲ್ಡ್ ಆಗಿ, ಬ್ರೇವ್ ಆಗಿ, ತನಗೆ ಏನು ಅನ್ಸುತ್ತೋ ಅದನ್ನ ಸ್ವಚ್ಛವಾಗಿ ಒಂದು ಮಗು ಥರ ಏನು ಅನ್ಸ್ಬೇಕು ಅಷ್ಟು ಆಟ ಆಡಿಕೊಂಡು, ನಮಗೂ ಅಷ್ಟು ಖುಷಿ ಪಡಿಸ್ಕೊಂಡು, ಏನು ಹಿಡಿತ ಇಲ್ಲದೇ ಒಂದು ಫ್ರೀಡಮಲ್ಲಿ ಹೇಳಿರುವಂಥ ಕತೆ. I loved it. So ಅಷ್ಟೇ, ಧನ್ಯವಾದಗಳು. ಆ್ಯಂಡ್ ಯಾ, ಒಂದ್ ಸೆಕೆಂಡ್, ನಮ್ಮ ಆಶಿಕಾ ಅವರು, ಅವ್ರ ಪರ್ಫಾರ್ಮೆನ್ಸ್ ನೋಡಿದಾಗ ನನಗೆ ಈ ಎಸ್ಪೆಷಲಿ ಆ ಮಂಗಳೂರು ಪಾತ್ರ ಬಂದಾಗ I was shock. ಏನಕ್ಕೆ ಅದು ಅವರೇ ಮಾತಾಡೋದು ಒಂದು ಅಷ್ಟು ಸ್ವಚ್ಛವಾಗಿ, ಅಷ್ಟು ಲವಲವಿಕೆಯಲ್ಲಿ ಪರ್ಫಾರ್ಮೆನ್ಸ್ ಮಾಡಿರೋದು, ಅದು ಎಲ್ಲರೂ ನೋಡಲೇಬೇಕು. ಅಷ್ಟು ಸುಂದರವಾಗಿ ಮಾಡಿರುವಂಥ ಪಾತ್ರ. Is particularly ಆ ಮಂಗಳೂರು ಪೋರ್ಷನ್ ಬರೋದಿಲ್ಲ ಸೆಕೆಂಡ್ ಹಾಫಲ್ಲಿ, it was beautiful.